ಹೊನ್ನಲಿಂಗ ಮಹಾರಾಜರನ್ನ ಕೊಲೆಗೈದ ಕುಲಕರ್ಣಿ ಗೌಡರಿಗೆ ಸರ್ಕಾರದ ಶಿಕ್ಷೆಯಾದಾಗ ಯಲ್ಲಾಲಿಂಗ ಮಹಾರಾಜ ಹೊಳಿವಾಸಿಗೆ ಬರ್ತಾನೆ. ಹೊನ್ನಲಿಂಗ ಮಹಾರಾಜರ ಮಠದ ಜಾತ್ರೆ ಒಳಗ ಇದ್ದು ಕಾಲವನ್ನ ಕಳೆಯುತ್ತಿರುವಂತ ಸಮಯದೊಳಗ ಸ್ವಾಮಿ ನಾವೆಲ್ಲರೂ ವಿಚಾರ ಮಾಡಬೇಕು. ಯಲ್ಲಾಲಿಂಗ ಮಹಾರಾಜರ ವಿಚಾರವನ್ನ ಇಡೀ ನಾಡಿಗೆ ಪಸರಿಸುತ್ತಿರಬೇಕಾಗಿರುವಂಥ ಸಂದರ್ಭದೊಳಗ ಆ ಊರಾಗಿರುವಂಥ ಗೌಡ ಕುಲಕರ್ಣಿಯವರು ಹೊನ್ನಲಿಂಗ ಮಹಾರಾಜನನ್ನ ಕೊಲೆಗೈದವರು. ಯಲ್ಲಾಲಿಂಗ ಮಹಾರಾಜನಿಗೆ ಕಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಯಲ್ಲಾಲಿಂಗ ಮಹಾರಾಜ ಯಾವುದಕ್ಕೂ ಹೆದರಿದವನಲ್ಲ, ಯಾವುದಕ್ಕೂ ಬಗ್ಗಿದವನಲ್ಲ. ಅಂಜಿಕೆ ಅಳಿಕದು ಯಲ್ಲಾಲಿಂಗ ಮಹಾರಾಜನ ಬದುಕಿನೊಳಗ ಬಂದಿರುವಂಥದಲ್ಲ. ಯಲ್ಲಾಲಿಂಗ ಮಹಾರಾಜರು ಹೊನ್ನಲಿಂಗ ಮಹಾರಾಜರ ಜಾತ್ರೆಯನ್ನ ಮಾಡುತ್ತಿರುವಂಥ ಸಂದರ್ಭದೊಳಗ ಯಲ್ಲಾಲಿಂಗ ಮಹಾರಾಜರನ್ನ ಹೇಗಾದ್ರೂ ಮಾಡಿ ಮುಗಿಸಬೇಕನ್ನುವಂಥ ಭಾವದೊಳಗ ಹೊನ್ನಲಿಂಗ ಮಹಾರಾಜರ ಜಾತ್ರೆ ಸಮಯದೊಳಗ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ ಅಗ್ನಿ ಹಾಯ್ತಿದ್ದ, ಅಗ್ಗಿ ತುಳಿತಿದ್ದ. ಯಲ್ಲಾಲಿಂಗ ಮಹಾರಾಜರ ಶಕ್ತಿಯನ್ನ, ಯಲ್ಲಾಲಿಂಗ ಮಹಾರಾಜರ ಮಹಿಮೆಯನ್ನ, ಯಲ್ಲಾಲಿಂಗ ಮಹಾರಾಜರ ಅಪಾರವಾಗಿರ್ತಕ್ಕಂಥ ಲೀಲೆಯನ್ನ ಸಹಿಸಿಕೊಳ್ಳದೆ ಇರತಕ್ಕಂಥ ಕೆಲವು ಜನ ಅಗ್ನಿ ಹಾಯುವಂಥ ಸಮಯದೊಳಗ, ಅಗ್ಗಿ ಹಾಯುತ್ತಿರುವಂಥ ಸಮಯದೊಳಗ ಅಗ್ಗಿ ಒಳಗ ಬೆಲ್ಲ ಹಾಕಿದರು. ಯಲ್ಲಾಲಿಂಗ ಮಹಾರಾಜನ ಕಾಲು ಸುಡಬೇಕು, ಇವನಿಗೆ ಕಾಡಬೇಕು, ಇವನಿಗೆ ಊರು ಬಿಡಿಸ್ಬೇಕಂತ ತಿಳ್ಕೊಂಡು ನಾನಾ ಬಗೆಯಾಗಿ ಕಾಡಿದರು. ಸ್ವಾಮಿ, ಕಾಡ ಜನ ಕಾಡ್ತಿರ್ತಾರ, ಆಡ ಜನ ಆಡ್ತಿರ್ತಾರ, ನಿಂದ ಮಾಡೋ ಜನ ಮಾಡ್ತಿರ್ತಾರ. ಗವಾಯಿಗಳ ಪ್ರಾರಂಭದೊಳಗೆ ಒಂದು ಪದ ಹಾಡಿದರು, ನಿಂದಕರಿರಬೇಕು ತಮ್ಮ ಹತ್ತು ಹಂದಿ ಸಮಾನ ಅಂತ ತಿಳ್ಕೊಂಡು. ಕೊಂಡಿ ಮಂಚಣ್ಣಗ ಕೊಂಡಿ ಮಂಚಣ್ಣ ಬಸವಣ್ಣಗ ಕಾಡ್ಯಾನ ಅಂತ ತಿಳ್ಕೊಂಡು ಬಸವಣ್ಣ ಜಗತ್ ಪ್ರಸಿದ್ಧನಾದ. ಯಾಕೆ ಮಾತು ಹೇಳ್ತೀನಂದ್ರ, ಕಾಡೋರು ಕಾಡ್ತಿರಬೇಕು. ಯಾಕೆ ಕಾಡ್ತಾರಂತಂದ್ರ ಅವ ಕಾಡಿಸ್ಕೊಂಡವನಿಗೆ ಏಳಿಗೆ ಆಗ್ತದ. ಯಲ್ಲಾಲಿಂಗ ಮಹಾರಾಜಗ ಹೊಡಿಬೇಕಂದ್ರು ಕಡಿಬೇಕಂದ್ರು ಅಗ್ನಿ ಒಳಗ ಅಗ್ನಿ ಒಳಗ ಬೆಲ್ಲ ಹಾಕಿದ್ರು. ಅಗ್ಗಿ ಹಾಯ್ಬೇಕಾದ್ರ ಯಲ್ಲಾಲಿಂಗ ಮಹಾರಾಜನ ಅಂಗಾಲು ಸುಟ್ಟು ಹೋಗ್ಯಾವ. ಜಾಗದ ಮ್ಯಾಗ ನಿಂದ್ರಕ್ಕೆ ಬರ್ಲಾಗ್ಯಾದ. ಹೊಳಿ ಬಾಸಿಗೆ ಒಳಗ ನಡೆದ ಘಟನೆಯ ನೋಡಿದ ಅಲ್ಲೇ ಕಣ್ಣಿಯ ಜನ ಯಲ್ಲಾಲಿಂಗ ಮಹಾರಾಜರನ್ನ ಕೂಸಿನಂತೆ ಎತ್ಕೊಂಡು ಬಂದು ಯಲ್ಲಾಲಿಂಗ ಮಹಾರಾಜನನ್ನ ಜೋಪಾನ ಮಾಡಕ್ಕೆ ಪ್ರಾರಂಭ ಮಾಡ್ತಾರ.
ವಿಚಾರ ಮಾಡಬೇಕು. ಯಲ್ಲಾಲಿಂಗ ಮಹಾರಾಜಗೆ ಕಾಡ್ಯಾರ ಅಂದ್ರ ನಮ್ಮಂಥವ್ರು ಪಾಡೇನದ ಸ್ವಾಮಿ? ನಿತ್ಯ ಜೀವನದೊಳಗ ಸಮಸ್ಯೆಗಳು ಬದುಕಿಗಿರುವಂಥವೇ. ಆದರ ನಾವಿಟ್ಟಿರ್ತಕ್ಕಂಥ ನಂಬಿಕೆಗೆ, ನಾವಿಟ್ಟಿರುವಂಥ ಕಾಯಕಕ್ಕ ಯಾವತ್ತೂ ಅನ್ಯತಾ ಭಾವಿಸಲಾರ್ದಂಗ ಮನಪೂರ್ವಕವಾಗಿ ಸೇವೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನುವಂಥ ರೀತಿ ಒಳಗ ಅಂಗಾಲವನ ಸುಟ್ಟಾಗ ಯಲ್ಲಾಲಿಂಗ ಮಹಾರಾಜ ಏನೂ ಅಲ್ಲಿಲ್ಲ. ಯಾಕಲ್ಲಿಲ್ಲ ಅಂದ್ರ ಹೊನ್ನಲಿಂಗ ಮಹಾರಾಜರನ್ನ ಕೊಲೆ ಮಾಡಿರ್ತಕ್ಕಂಥ ಜನ, ಹೊನ್ನಲಿಂಗ ಮಹಾರಾಜರನ್ನ ಚೀಲ ತಟ್ಟಿನೊಳಗ ತುಂಬಿ ಹೊಳೆ ಕಾಣಿಸಿರುವಂತ ಜನ, ನನ್ನ ಪಾಡೇನು, ನನ್ನ ಹಿಂದ ಸದಾವಕಾಲ ಇರುವಂತವನೇ ಕಮರಿ ಮಠದ ಒಡೆಯ ಲಚ್ಚಾಣದ ಸಿದ್ಧಲಿಂಗ ಶಿವಯೋಗಿ ಅಂತ ತಿಳ್ಕೊಂಡು ಕಾಲವನ್ನ ಕಳಿಬೇಕಾದರ ಮತ್ತೆ ಬಂದ ಹೊನ್ನಲಿಂಗರ ಮಠದೊಳಗ ಇರುತ್ತಿರುವಂತ ಸಂದರ್ಭದೊಳಗ ಬೇಡಿದವರಿಗೆ ಬೇಡಿದ್ದ ಯಲ್ಲಾಲಿಂಗ ಮಹಾರಾಜ ಆಶೀರ್ವಾದ ಮಾಡಬೇಕಾದ್ರ ಅಲ್ಲಿ ಭಾಳ ಜನ ಗಾಂಜಾ ಸೇದೋರು ಬರ್ತಿದ್ರು. ಇವತ್ತಿಗೂ ಯಲ್ಲಾಲಿಂಗ ಮಹಾರಾಜನ ಏನು ಭಾಳ ಜನ ಭಕ್ತರು ಶಿಷ್ಯರದಾರ. ಮುಗುಳುಕೋಡದೊಳಗ ನೋಡ್ಬೇಕು, ಎಲ್ಲಾ ಕಡೆಗೆ ಎಲ್ಲಾ ಲಿಂಗನ ಧ್ಯಾನದ ಮ್ಯಾಗ ಗಾಂಜಾ ಸೇದೋರು ಇರ್ತಾರ. ಆ ಹೊಳಿ ಭಾಷೆ ಒಳಗಿರಬೇಕಾದ್ರ ನಾಲ್ಕೈದು ಜನ ಕೂತಾರ, ಆ ತಂಬಾಕು ಹುಡುಕಾಡಕತ್ತಾರ, ಗಾಂಜಾದು ತಂಬಾಕು ಸಿಗಲಾಗ್ಯದ. ಏಳು ಎಂಟು ಜನ ಏಕಕಾಲಕ್ಕ ತಂಬಾಕು ಹುಡುಕಾಡಬೇಕಾದ್ರ ತಂಬಾಕು ಸಿಗಲಾಗ್ಯದ. ಅದ್ರಾಗ ಒಂದಿಷ್ಟು ಜನ ಅಂತಾರ, ಯಲ್ಲಾಲಿಂಗ ಮಹಾರಾಜ ಏಳು ಕೋಟಿ ಜಪವನ್ನ ಮಾಡಿ ತಪಗೈದಿರ್ತಕ್ಕಂಥ ಪುಣ್ಯಾತ್ಮ, ಬೇಡಿದವರಿಗೆ ಬೇಡಿದ ಕೊಡ್ತಾನ, ನಮ್ಮ ಗಾಂಜಾ ಸೇದಂಗಾಗ್ಯಾದ, ಈಗ ತಂಬಾಕಿಲ್ಲ, ಹ್ಯಾಂಗ ಮಾಡ್ಬೇಕಂತ ತಿಳ್ಕೊಂಡು ಗಾಂಜಾ ಸೇದುವಂತ ಜನ ಕೇಳುತ್ತಿರಬೇಕಾದ್ರ ಯಲ್ಲಾಲಿಂಗ ಮಹಾರಾಜ ತನ್ನ ಜೋಳಿಗೆ ಒಳಗ ಕೈ ಹಾಕಿದ. ಯಲ್ಲಾಲಿಂಗ ಮಹಾರಾಜ ತನ್ನ ಜೋಳಿಗೆ ಒಳಗ ಕೈ ಹಾಕಿದಾಗ ಕಡ್ಲಿ ಕಾಳಿನಷ್ಟು ಮಾತ್ರ ತಂಬಾಕ ಗಾಂಜಾ ಸೇದವರಿಗೆ ಕೊಟ್ರ ಕಡ್ಲಿ ಕಾಳಿನಷ್ಟು ತಂಬಾಕ ಏಳು ಜನ ತೃಪ್ತಿ ಪಡುವಂಗ ಆಶೀರ್ವಾದ ಮಾಡಿದವನೇ ಯಲ್ಲಾಲಿಂಗ ಮಹಾರಾಜ.
ಏಳು ಕೋಟಿ ಜಪ ಮಾಡಿ ಗುರು ಲಿಂಗ ಕೊಟ್ಟ ಬಂಗಾರ, ದಿನನಿತ್ಯ ಭಕ್ತರ ಬಾಳಿಗೆ ಆಗದ ಮನೆ ತುಂಬ ಬಂಗಾರ. ಏಳು ಕೋಟಿ ಜಪ ಮಾಡಿ ಗುರು ಲಿಂಗ, ಏಳು ಕೋಟಿ ಜಪ ಮಾಡಿ ಗುರು ಲಿಂಗ ಕೊಟ್ಟ ಬಂಗಾರ, ದಿನನಿತ್ಯ ಭಕ್ತರ ಬಾಳಿಗೆ ಆಗ್ಯಾದ ಮನೆ ತುಂಬ ಬಂಗಾರ. ದಿನನಿತ್ಯ ಭಕ್ತರ ಬಾಳಿಗೆ ಆಗ್ಯಾದ ಮನೆ ತುಂಬ ಬಂಗಾರ.
ಏಳು ಕೋಟಿ ಜಪ ಮಾಡಿ ಎಲ್ಲ ಲಿಂಗ ಅಂಗಾರವನ್ನ ಬಂಗಾರ ಮಾಡಿರುವಂಥ ಪುಣ್ಯಾತ್ಮ ಅನಂತ ಲೀಲೆಗಳನ್ನ ಮಾಡಬೇಕಾದ್ರ ಕಾ ಹೊಳಿಬಾಸಿಗೆ ಒಳಗ ಜನ ಯಾವಾಗ ಕಡ್ಲಿ ಕಾಳಿನಷ್ಟು ತಂಬಾಕ ಗಾಂಜ ಸೇದುವಂಥವರಿಗೆ ಏಳು ಜನಗಳ ತೃಪ್ತಿಯಾಗುವಂಗ ಆಶೀರ್ವಾದವನ್ನ ಮಾಡಿದ. ಅಲ್ಲಿರುವಂಥ ಹಳೆಯ ದ್ವೇಷವನ್ನ ಮಾಡಿರುವಂಥ ಜನ ಇವತ್ತ ಎಲ್ಲಪ್ಪ ಎಲ್ಲ ಲಿಂಗ ಗಾಂಜಾ ಕೊಡ್ತಾನ, ತಂಬಾಕು ಕೊಡ್ತಾನ, ನಾಳೆಗೆ ಮಠ ಕೊಡ್ತಾನ, ಮಠದೊಳಗಿರುವಂಥ ಎಲ್ಲ ವಸ್ತು ಕೊಡ್ತಾನ, ಇವನಿಗೆ ಇಡಬಾರ್ದಂತ ತಿಳ್ಕೊಂಡು ಅಲ್ಲಿರುವಂಥ ಕುಹೇಕಿಗಳು ಎಲ್ಲಾ ಲಿಂಗ ಮಹಾರಾಜರನ್ನ ಹೊಡಿಬೇಕಂತ ನಿರ್ಧಾರ ಮಾಡಿದಾಗ ಹೊಳಿಬಾಸಿಗೆಯನ್ನ ಬಿಟ್ಟ ನೇರವಾಗಿ ಕರ್ಜಿಗೆಗೆ ಬರ್ತಾನೆ. ಕರ್ಜಿಗೆ ಒಳಗ ಖಾಜಾ ಸಾಹೇಬನ ದರ್ಗಾ. ಆ ಖಾಜಾ ಸಾಹೇಬನ ದರ್ಗದೊಳಗ ಎಲ್ಲ ಲಿಂಗ ಮಹಾರಾಜ ಏನು ಮಾಡಿದ್ರು ಸಹಿತ ಜಪ ತಪ ಗುರು ಧ್ಯಾನ ಅವನ ಬದುಕಿನೊಳಗ ಬಿಟ್ಟವನಲ್ಲ. ಊಟ ಬಿಟ್ಟಾನ, ನೀರು ಬಿಟ್ಟಾನ, ನಿದ್ರೆ ಬಿಟ್ಟಾನ, ಜಪ ತಪ ಮಾತ್ರ ಜೀವ ಇರೋಗು ಮಾಡಿದವನೇ ಮುಗುಳುಖೋಡದ ಎಲ್ಲಾ ಲಿಂಗ ಮಹಾರಾಜ. ಜಪ ತಪವನ್ನ ಮಾಡಬೇಕಾದ್ರ ಹೊಳಿಬಾಸಿಗೆಯ ಜನ ಎಲ್ಲಿದ್ದರೂ ಸಹಿತ ಎಲ್ಲ ಲಿಂಗನನ್ನ ಮುಗಿಸ್ಬೇಕಂತ ತಿಳ್ಕೊಂಡು ಹುಡುಕಾಡುತ್ತ ಬಂಡಿ ಕಟ್ಟಿಕೊಂಡು ಆ ಬಂಡಿ ಒಳಗ ಹರಿತವಾದ ಆಯುಧಗಳನ್ನ ಇಟ್ಟುಕೊಂಡು ಎಲ್ಲಾ ಲಿಂಗನನ್ನ ಮುಗಿಸ್ಬೇಕಂತ ಬಂದ್ರ ಧ್ಯಾನದೊಳಗ ಜಪದೊಳಗ ಬರುವುದನ್ನ ಕಣ್ಣಾರ ಕಾಣುತ್ತಿದ್ದ. ಹಾಗೋ ಹೀಗೋ ಹೇಗೋ ಮಾಡಿ ಗುರು ಧ್ಯಾನವನ್ನ ಮಾಡುತ್ತಿರಬೇಕಾದ್ರ ಕರ್ಜಿಗೆ ಒಳಗ ಬ್ರಾಹ್ಮಣರ ಹೆಣ್ಣು ಮಗಳು ಹೊಳೆ ಬಾಸ್ಗಿಯಿಂದ ಕರ್ಜಿಗಿ ಗ್ರಾಮಕ್ಕೆ ಕೊಟ್ಟಿತ್ತು. ಆ ಕರ್ಜಿಗಿ ಗ್ರಾಮಕ್ಕೆ ಬಂದಿರುವಂತ ಹೊಳಿಬಾಸ್ಗಿಯ ಜನ ಬ್ರಾಹ್ಮಣರ ಹೆಣ್ಮಗಳ ಮನೆಗೆ ಹೋಗ್ತಾರೆ. ಎಲ್ಲಪ್ಪ ಎಲ್ಲ ಲಿಂಗ ಈ ಕರ್ಜಿಗೆ ಒಳಗ ಕುತ್ತಾನ ಅಡಗಿಕೊಂಡು ನಾವು ಬಂದಿದ್ದು ಅವನಿಗೆ ಗುರ್ತಾಗ್ಯಾದ, ಆತ ಸಿಗುವಲ್ಲಾಗ್ಯಾನ, ಹೇಗಾದ್ರೂ ಮಾಡಿ ನಿನ್ನ ಮನೆಗೆ ಭಕ್ತರ ಮನೆಗೆ ಬರಬೇಕಪ್ಪ ಅಂತ ತಿಳ್ಕೊಂಡು ನಟನೆಯನ್ನ ಮಾಡಿ ಭಕ್ತಿ ಒಳಗ ಆಡಂಬರದ ಭಕ್ತಿಯನ್ನ ತೋರಿಸಿ ಎಲ್ಲ ಲಿಂಗನನ್ನ ಮನೆಗೆ ಕರ್ಕೊಂಡು ಬಂದು ಊಟದೊಳಗ ವಿಷವನ್ನ ಹಾಕಬೇಕು ಅಂದರು ಹೊಳಿಬಾಸಿಗೆಯ ಜನ. ಅಜ್ಞಾನದ ಹೆಣಮಗಳು ಎಲ್ಲ ಲಿಂಗ ಏಳು ಕೋಟಿ ಜಪ ಮಾಡ್ಯಾನ, ಆರಡಿಯ ತೆಗ್ಗಿನೊಳಗ ಮೂರು ದಿನಗಳ ಕಾಲ ಇದ್ದು ಮೃತ್ಯುವನ್ನ ಗೆದ್ದು ಬಂದಾನ. ಸತ್ತವರಿಗೆ ಬದುಕಿಸುವಂತ ಸಾಮರ್ಥ್ಯವನ್ನ ಹೊಂದಿದ ಮದನ ಅಂತ ತಿಳ್ಕೊಂಡು ಬದುಕು ಮಾಡಬೇಕಾಗಿರುವಂತ ಅಜ್ಞಾನದ ಹೆಣಮಗಳು ತವರ ಮನೆಯವರ ಊರಿನ ಜನ ಹೇಳ್ಯಾರ ಅಂತ ತಿಳ್ಕೊಂಡು ಊಟದೊಳಗ ವಿಷ ಹಾಕ್ತೀನಿ ಅಂದಳು. ಊಟದೊಳಗ ಮನೆಗೆ ಕರ್ಸಿ ವಿಷ ಹಾಕು, ವಿಷ ಉಂಡ ಬಳಿಕ ಸತ್ತ ಬಳಿಕ ಸುದ್ದಿ ನಮಗ ತಿಳಿಸುವಂತ ತಿಳ್ಕೊಂಡು ಯಾವಾಗ ಹೇಳಿ ಹೋದರು ಅಲ್ಲಲ್ಲಿ ಅಲ್ಲಲ್ಲಿ ತಪಗೈಯುತ್ತಿರತಕ್ಕಂಥ ಯಲ್ಲಾಲಿಂಗ ಮಹಾರಾಜ ಒಂದು ದಿವಸ ಬ್ರಾಹ್ಮಣರ ಹೆಣ್ಮಗಳ ಕಣ್ಣಿಗೆ ಕಾಣುತ್ತಾನೆ ಯಲ್ಲಾಲಿಂಗ ಮಹಾರಾಜ. ಧಾವಿಸಿ ಬಂದಳು, ಯಪ್ಪ ಯಲ್ಲಾಲಿಂಗ ಎಲ್ಲಿ ಹೋಗಿದೋ ನನ್ನಪ್ಪ? ಶಿವಯೋಗಿ ಪುಂಗವನಿಗೆ ಜಪಗೈದ ಮೃತ್ಯುವನ್ನ ಗೆದ್ದ ಮೃತ್ಯುಂಜಯ ಯಲ್ಲಾಲಿಂಗ ಮಹಾರಾಜಗ ಮನೆಗೆ ಕರ್ಕೊಂಡು ಹೋಗಿ ವಿಷ ಹಾಕಬೇಕಂತ ತಿಳ್ಕೊಂಡು ಆಡಂಬರದ ಮಾತುಗಳನ್ನ ಆಡಕತ್ತಾಳ. ಯಪ್ಪ ಯಲ್ಲಾಲಿಂಗ, ನಿನಗಾಗಿ ಹುಡುಕಾಡಿದೆ, ನಿನಗಾಗಿ ತಿರುಗಾಡಿದೆ, ನಿನಗಾಗಿ ಹಂಬಲಿಸಿದೆ, ನನ್ನಪ್ಪ ಯಲ್ಲಾಲಿಂಗ ಎಲ್ಲಿ ಹೋಗಿದೆ ಅಂತ ತಿಳ್ಕೊಂಡು ಪರಿಪರಿಯಿಂದ ಪರಿತಪಿಸಿದೆ ಅಂತ ತಿಳ್ಕೊಂಡು ನಟನೆಯ ಮಾತುಗಳನ್ನಾಡುವಾಗ ಯಾಕೆವ್ವ ಅಂದ ಯಲ್ಲಾಲಿಂಗ, ಯಪ್ಪ ಎಂದು ಉಂಡಿದ್ದು ಬಿಟ್ಟಿದ್ದು ಗುರ್ತಿಲ್ಲ, ನನ್ನ ಮನೆಗೆ ಬಾ, ಮನ್ಯಾಗ ಬಂದು ಪ್ರಸಾದವನ್ನ ಮಾಡುವಂದಾಗ ಇಲ್ಲವ್ವ ಅಂದ ಯಲ್ಲಾಲಿಂಗ. ಯಪ್ಪ ನಿನ್ನ ಮಗಳಂತ ತಿಳ್ಕೋ, ನಿನ್ನ ಭಕ್ತಳಂತ ತಿಳ್ಕೋ, ಮನೆಗೆ ಬಂದು ಪ್ರಸಾದವನ್ನ ಮಾಡುವಂತ ತಿಳ್ಕೊಂಡು ಹೇಗೋ ಮಾಡಿ ಎಲ್ಲ ಲಿಂಗ ಮಹಾರಾಜರನ್ನ ಮನೆಗೆ ಕರ್ಕೊಂಡು ಬರ್ತಾಳ ಕರ್ಜಿಗೆ ಒಳಗಿರುವಂತ ಬಡ ಬ್ರಾಹ್ಮಣ ಹೆಣ್ಣುಮಗಳು. ಯಾವಾಗ ಕರ್ಜಿಗೆ ಕರ್ಕೊಂಡು ಬಂದಳು, ಮನ್ಯಾಗ ಕೂಡಿಸಿದಳು. ರೊಟ್ಟಿ ಮಾಡುತ್ತಿರುವಂತ ಸಮಯದೊಳಗ ರೊಟ್ಟಿ ಒಳಗ ವಿಷವನ್ನ ಹಾಕಿದಳು. ಎರಡು ರೊಟ್ಟಿ ತಂದು ತಾಟಿನೊಳಗ ನೀಡಿದಳು, ಪಲ್ಯ ತಂದು ತಾಟಿನೊಳಗ ನೀಡಿದಳು. ಅವರ ಮನೆಯಾಗಿರುವಂತ ನಿಯತ್ತಿಗೆ ಇನ್ನೊಂದು ಹೆಸರ ಮೂಕ ಪ್ರಾಣಿ ನಾಯಿ. ನಿಯತ್ತಿಗೆ ಇವತ್ತಿಗೂ ಸಹಿತ ಒಂದು ಹೆಸರಂದ್ರ ಅದು ಶ್ವಾನ. ಯಾವಾಗ ಹೊಳಿ ಬಾಸ್ಕಿಯವರು ಯಲ್ಲಾಲಿಂಗ ಮಹಾರಾಜಗ ಮನೆ ಕರ್ಕೊಂಡು ಬಂದು ಊಟದೊಳಗೆ ವಿಷ ಹಾಕು ಅಂತ ಮಾತಾಡ್ತಿದ್ರು, ಮೂಕ ಪ್ರಾಣಿ ಆ ನಾಯಿ ಕೇಳಿತ್ತು. ಯಲ್ಲಾಲಿಂಗ ಮಹಾರಾಜರ ತಾಟಿನೊಳಗ ನಟನೆಯನ್ನ ಮಾಡುತ್ತಾ ಆ ಹೆಣ್ಮಗಳು ಎರಡು ರೊಟ್ಟಿ ಪಲ್ಯ ಹಚ್ಚದಾಗ ನಾಯಿ ಬೊಗಳುತ್ತದ, ನಾಯಿ ಚೀರುತ್ತದ, ನಾಯಿ ಕೂಗಿ ಹೇಳುತ್ತದ, ನಾಯಿ ಕಣ್ಣಂಚಿನೊಳಗ ನೀರು ತರ್ತದ. ಯಪ್ಪ ನಿನ್ನಂತ ಪುಣ್ಯಾತ್ಮಗ ವಿಷ ಹಾಕ್ಯಾಳ, ಆ ರೊಟ್ಟಿ ಆ ಪ್ರಸಾದ ಉಣಬೇಡ ಅಂತ ತಿಳ್ಕೊಂಡು ಕಟ್ಟಿದ ನಾಯಿ ಚಿಡಪಡಿಸುತ್ತಿರುವಂತ ಸಮಯದೊಳಗ ಕಟ್ಟಿದ ನಾಯಿ ಕಣ್ಣೀರವನ್ನು ಸುರಿಸುತ್ತಿರಬೇಕಾದ್ರ ಯಲ್ಲಾಲಿಂಗ ಮಹಾರಾಜ ನಾಯಿಗೆ ಹಸಿವೆಯಾಗಿರಬೇಕು, ಅದಕ್ಕೆ ಚಿಡಪಡಿಸಕತ್ತದಂತ ತಿಳ್ಕೊಂಡು ತನ್ನ ತಾಟಿನೊಳಗಿರುವಂತ ಒಂದು ರೊಟ್ಟಿಯನ್ನ ನಾಯಿ ಮುಂದೆ ಒಗದ. ಯಾವಾಗ ನಾಯಿ ಮುಂದೆ ಹಾಕದ, ಆ ನಾಯಿ ನಾ ಸತ್ತರೂ ಚಿಂತೆ ಇಲ್ಲ, ಜಗವ ಬೆಳಗುವಂತ ಜಗದೀಶ್ವನ ಪ್ರತಿರೂಪಿ ಏಳು ಕೋಟಿ ಜಪ ಮಾಡಿದ ಮೃತ್ಯುವನ್ನ ಗೆದ್ದ ಮೃತ್ಯುಂಜಯ ಯಲ್ಲಾಲಿಂಗ ಮಹಾರಾಜ ಉಳಿಬೇಕಂತ ತಿಳ್ಕೊಂಡು ಎಲ್ಲ ಲಿಂಗ ಹಾಕಿದ ಒಂದು ರೊಟ್ಟಿ ಯಾವಾಗ ನಾಯಿ ತಿತ್ತು, ತಿಂದ ಜಾಗದೊಳಗ ನಾಯಿ ಏಕಕಾಲಕ್ಕ ಶಿವನ ಪಾದವನ್ನ ಸೇರ್ಯಾದ. ವಿಷ ಉಂಡ ರೊಟ್ಟಿಯನ್ನ ಮೈ ಒಳಗ ಸೊಂಕಿದಾಗ ತಡ ಮಾಡದೆ ನೆಲಕ್ಕ ಬಿತ್ತು, ಕಾಲ ಕೈ ತಿಕ್ಕಿತು, ಬಾಯಿ ಒಳಗ ಬುರುಗ ತಂದುಕೊಳ್ತು, ಚಿಡಿಪಡಿಸುತ್ತ ನಾಯಿ ಶಿವನ ಪಾದವನ್ನ ಸೇರಿದಾಗ ಎಲ್ಲ ಲಿಂಗ ಮಹಾರಾಜ ದಿಗ್ಭ್ರಾಂತನಾದ. ಯುವ ಮಗಳು ಅಂದಿ, ನಿನ್ನ ಭಕ್ತಳು ಅಂದಿ, ನನಗ ವಿಷ ಹಾಕಿದ ಪ್ರಸಾದವನ್ನ ಕೊಡ್ತೀಯನ ತಾಯಿ. ಎಲ್ಲಾ ಲಿಂಗ ಮಹಾರಾಜ ಎಷ್ಟು ದೊಡ್ಡವಿದ್ದಂದ್ರ, ನನಗ ನನ್ನ ಮ್ಯಾಗ ನಿನಗ ಕರುಣೆ ಇಲ್ಲ ಅಂತಂದ್ರ, ನನ್ನ ಮ್ಯಾಗ ನಿನಗ ಪ್ರೀತಿ ಇಲ್ಲ ಅಂದ್ರ, ನಾನು ನಿನಗ ಬ್ಯಾಡಾಗೀನಿ ಅಂತಂದ್ರ, ನೀ ಕೊಟ್ಟ ಪ್ರಸಾದವನ್ನ, ವಿಷ ಕೊಟ್ಟ ಪ್ರಸಾದವನ್ನಾಕ ನಾ ಸಿದ್ಧನದಿನ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಕೊಟ್ಟಿರತಕ್ಕಂಥ ವಿಷದ ಪ್ರಸಾದವನ್ನ ಉಂಡ, ವಿಷದ ಪ್ರಸಾದವನ್ನ ಉಂಡ ಅದನ್ನ ಆನಂದವಾಗಿ ಸ್ವೀಕಾರ ಮಾಡಿದ ಯಲ್ಲಾಲಿಂಗ ಮಹಾರಾಜ ಸಾಯ್ತಾನಂತ ಆ ಹೆಣ್ಮಗಳು ತಿಳ್ಕೊಂಡಾಳ. ವಿಷ ಉಂಡು ವಿಷಕಂಠನಾದವನೇ ಆ ಯಲ್ಲಾಲಿಂಗ ಮಹಾರಾಜ ಅನ್ನುವಂಥದನ್ನ ನಾವ್ಯಾವತ್ತು ಮರಿಬಾರ್ದು.
ಹುಡುಕಿದರು ದೊರೆಯದ ಮೂರ್ತಿ, ನಿನಗಿಲ್ಲ ಯಾರು ಸರಿಸಾಟಿ.
ಹೌದು.
ಹುಡುಕಿದರು ದೊರೆಯದ ಮೂರ್ತಿ, ನಿನಗಿಲ್ಲ ಯಾರು ಸರಿಸಾಟಿ. ವಿಷ ಸೇವಿಸಿ ನೀಡಿದ ಶಾಂತಿ, ನೀ ಎಂದು ಅಳಿಯದ ಜ್ಯೋತಿ.
ಯಾವಾಗ ವಿಷವನ್ನ ಉಂಡ ಯಲ್ಲಾಲಿಂಗ ಮಹಾರಾಜ ವಿಷವನ್ನ ಉಂಡು ನೀಲಕಂಠನಾದ ಯಲ್ಲಾಲಿಂಗ ಮಹಾರಾಜ. ನಾವೆಲ್ಲರೂ ಒಂದು ಕ್ಷಣ ಗಮನಿಸಬೇಕು. ವಿಷ ಉಂಡು ನಾಯಿ ಸತ್ತಾದ, ವಿಷವನ್ನ ಉಂಡ ವಿಷವನ್ನ ಉಂಡ ಪ್ರಸಾದ ಮಾಡಿದ ಯಲ್ಲಾಲಿಂಗ ಮಹಾರಾಜ ಹೆಣ್ಮಗಳು ಮನ್ಯಾಗ ನಿತ್ತಾಳ.
ಯಲ್ಲಾಲಿಂಗ ಮಹಾರಾಜ ಮನ್ಸು ಮಾಡಿದ್ರ ಏನು ಬೆಕ್ಕಾದ ಘನಲೀಲೆಯನ್ನು ಮಾಡಬಹುದಾಗಿತ್ತು. ಏನಂದ ಯಲ್ಲಾಲಿಂಗ ಮಹಾರಾಜ? ಯವ್ವ, ನನಗ ನಿನ್ನ ಮನೆಯಾಗಿರುವಂತ ನಾಯಿಗೆ ವಿಷ ಉಣಿಸಿ ನಿನಗ ಸಂತೋಷ ಆಗ್ಯದಂತಂದ್ರ ನಿನ್ನ ಮನಿ ಉದ್ಧಾರ ಆಗಲಿ ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜ ಆಶೀರ್ವಾದವನ್ನ ಮಾಡದ. ಅಷ್ಟೇ ಅಲ್ಲ, ಯಲ್ಲಾಲಿಂಗ ಮಹಾರಾಜನ ಬದುಕು ಹೇಗಿತ್ತು ಅಂದ್ರ, ನಮ್ಮ ದಾರಿಗೆ ಮುಳ್ಳು ಚೆಲ್ಲಿದರೆ ಅವರ ದಾರಿಗೆ ಹೂವ ಚೆಲ್ಲೋಣ, ನಮ್ಮ ಮನೆಗೆ ಕಲ್ಲು ಎಸೆದರೆ ಅವರ ಹೊಸ್ತಿಲಿಗೆ ಹಾ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಿದರೆ ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷವನ್ನ ಮಾಡೋದು ಬಿಟ್ಟು ಪ್ರೀತಿಯಿಂದ ಜಗವೇ ಜಯಿಸಬಹುದಂದವನೇ ಮುಗುಳುಖೋಡದ ಯಲ್ಲಾಲಿಂಗ ಮಹಾರಾಜ. ಹೆಣಮಗಳಿಗೆ ಆಶೀರ್ವಾದವನ್ನ ಮಾಡಿ ಆ ಮನೆಯಿಂದ ಹೊರಗೆ ಬರಬೇಕಾದ್ರ ಸತ್ತ ನಾಯಿ ಕಾಲ್ ಕೆಳಗ ಬಿದ್ದಾದ. ಯಲ್ಲಾಲಿಂಗ ಮಹಾರಾಜ ಸತ್ತ ನಾಯಿಯನ್ನ ನೋಡಿದ. ಹೊರ ಬರಬೇಕಾದ್ರ
ಲಿಂಗ ಮಹಾರಾಜರ ಕೈ ಒಳಗಿರುವಂತ ಬೆತ್ತವನ್ನ ತೆಗೆದುಕೊಂಡ ಬೆತ್ತವನ್ನ ತೆಗೆದುಕೊಂಡು ಸಿದ್ಧಲಿಂಗ ಮಹಾರಾಜರ ಧ್ಯಾನವನ್ನ ಮಾಡಿ ಸತ್ತಿರ್ತಕ್ಕಂಥ ನಾಯಿಗೆ ಬೆತ್ತವನ್ನ ಬೆನ್ನಿಮ್ಯಾಗಿಡುತ್ತಾನ. ಬೆತ್ತವನ್ನ ಬೆನ್ನಿಮ್ಯಾಗಿಟ್ಟು ನಾಯಿಗೆ ಹೇಳ್ತಾನ, ಏ ನಾಗಲಿಂಗ ಎಷ್ಟೊಂದು ಮಕ್ಕಳು ಏಳು ಅಂತ ಕೊಂಡು ಯಾವಾಗ ಎಲ್ಲಾ ಲಿಂಗ ಅಂದ ಸತ್ತಿರ್ತಕ್ಕಂಥ ನಾಯಿ ಎದ್ದು ಎಲ್ಲಾ ಲಿಂಗ ಮಹಾರಾಜನ ಪಾದಕ್ಕೆ ನಮಸ್ಕಾರ ಮಾಡ್ಯಾದ.
ಎಂತ ಖಾಜೆ ಸಾಬನ ದರ್ಗಕ್ಕೆ ಬರುತ್ತಾನೆ. ಹದ್ರಿ ಖಾಜೆ ಸಾಹಬನ ದರ್ಗದೊಳಗ ಬಂದು ಜಪತಪ ಮಾಡಬೇಕಾದ್ರ ಹದ್ರಿ ಖಾಜೆ ಸಾಹೇಬ ಆ ಶರೀರವಾಣಿ ಮುಖಾಂತರವಾಗಿ ಯಲ್ಲಾಲಿಂಗ ಮಹಾರಾಜನ ಜೊತೆಗೆ ಮಾತಾಡ್ತಾನೆ. ಯಲ್ಲಾಲಿಂಗ, ಏಳು ಕೋಟಿ ಜಪ ಮಾಡಿದ ಪುಣ್ಯ ಪುರುಷ, ನಿನಗ ಪರಿಭಾಷೆಯ ಜನ ಕಾಡುತ್ತು, ಕರ್ಜಿಗೆ ಒಳಗ ವಿಷವನ್ನು ಕೊಟ್ಟು ಎಷ್ಟು ಸಂಕಟ, ತ್ರಾಸ, ನೋವ, ದುಃಖ ಎಲ್ಲವನ್ನು ಕೊಟ್ಟರು ಸಹಿತ ಎಷ್ಟು ಶಾಂತವಾಗದಿಯಲ್ಲೋ ಅಂದುಕೊಂಡು ಹದ್ರಿ ಖಾಜೆ ಸಾಹಬ ಎಲ್ಲಾ ಲಿಂಗದ ಜೊತೆಗೆ ಮಾತನಾಡಬೇಕಾದ್ರ ಅವಾಗ ಎಲ್ಲಾ ಲಿಂಗ ಹದ್ರಿ ಖಾಜೆ ಸಾಬಗ ಏನ್ ಹೇಳುತ್ತಾನೆ, ಯಾಕ ಆ ಮಾತುಗಳನ್ನ ಹೇಳಿ ಮುಗುಳುಕೋಡುಗ ಬರ್ತಾರೆ ಅನ್ನುವಂಥ ವಿಚಾರ ನಾಳೆ ದಿವಸ ನಾವು ನೀವೆಲ್ಲರೂ ಕೇಳೋಣ.